Iran ಮತ್ತು Israel ನಡುವೆ ಜೋರಾದ ಸಂಘರ್ಷ, ಮತ್ತೆ ಇರಾನ್ಗೆ ಖಡಕ್ ಎಚ್ಚರಿಕೆ ಕೊಟ್ಟಿದೆ ವಿಶ್ವದ ದೊಡ್ಡಣ್ಣ ಅಮೆರಿಕ. ಇನ್ನ ಯುದ್ಧ ಬೇಕಾ ಅಥವಾ ಬೇಡ್ವೋ ಎನ್ನುವಂತಹ ನಿರ್ಧಾರ ಶೀಘ್ರವೇ ಕೈಗೊಳ್ಳಲಾಗುತ್ತೆ. ಎರಡು ವಾರಗಳಲ್ಲಿ ಯುದ್ಧದ ಬಗ್ಗೆ ತೀರ್ಮಾನವನ್ನ ಮಾಡ್ತೇವೆ. Iran ಜೊತೆ ಮಾತುಕತೆ ನಡೆಯಬಹುದು ಅಥವಾ ನಡೆಯದೆಯೂ ಕೂಡ ಇರಬಹುದು ಅಂತ ಅಮೆರಿಕ ಹೇಳ್ತಾ ಇರುವಂತದ್ದು. ಆದ್ರೆ ಎರಡು ವಾರಗಳಲ್ಲಿ ಅಂತಿಮ ತೀರ್ಮಾನ ಆಗಲಿದೆ. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಈ ಕುರಿತಂತೆ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ ವೀಕ್ಷಕರೇ, Iran ಮತ್ತು Israel ಈ ಎರಡೂ ರಾಷ್ಟ್ರಗಳ ನಡುವೆ ಯುದ್ಧದ ಕಾರ್ಮೋಡ ಕವಿದಿರುವಂಥದ್ದು. ಈ ಯುದ್ಧದ ಕಾರ್ಮೋಡದಲ್ಲಿ Iran ಪರವಾಗಿ ಮುಸ್ಲಿಂ ರಾಷ್ಟ್ರಗಳು, ಅರಬ್ ಕಂಟ್ರಿಗಳು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ರೆ, ಇತ್ತ Israel ಪರವಾಗಿ ಜಿ ಸೆವೆನ್ ರಾಷ್ಟ್ರಗಳು, ಅದರಲ್ಲೂ ಕೂಡ ಭಾರತ, ಅಮೆರಿಕ, ರಷ್ಯಾ, ಚೀನಾ ಇಂತಹ ದೇಶಗಳು ಕೂಡ ಈಗಾಗಲೇ ಒಂದು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಆದರೆ ಇಲ್ಲಿ ಅಮೆರಿಕ ಒಂದು ಹೇಳಿಕೆಯನ್ನ ಕೂಡ ನೀಡಿರುವಂಥದ್ದು. ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ, ಅವರೇ ಈ ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು. ಇನ್ನು ಈ ಕುರಿತಂತೆ ಈಗಾಗಲೇ ವೈಟ್ ಹೌಸ್ ಅಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮಾಧ್ಯಮದ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ರು. Iran ಜೊತೆಗೆ ನೀವು ಯುದ್ಧವನ್ನ ಮಾಡ್ತೀರಾ ಅಥವಾ ಮಾಡಲ್ವಾ ಅಂತ ಕೇಳಿದಂತಹ ಪ್ರಶ್ನೆಗೆ ಯುದ್ಧವನ್ನ ಮಾಡಬಹುದು ಅಥವಾ ಮಾಡದೆಯೂ ಕೂಡ ಇರಬಹುದು, ಆದ್ರೆ ಮಾಡೋದನ್ನ ಯಾವತ್ತೂ ಕೂಡ ನಾನು ಹೇಳಿ ಮಾಡಲ್ಲ ಎನ್ನುವಂತಹ ಮಾತುಗಳನ್ನಾಡಿದ್ರು ಟ್ರಂಪ್. ಅದಾದ ನಂತರ ಮತ್ತೆ ಇವತ್ತು ವೈಟ್ ಹೌಸ್ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲಿವಿಟ್ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಅಂದ್ರೆ ಯುದ್ಧ ನಮಗೆ ಬೇಕಾ, ಅಂದ್ರೆ Iran ಜೊತೆಗೆ ಅಮೆರಿಕ ಯುದ್ಧವನ್ನ ನಡೆಸುತ್ತಾ ಅಥವಾ ಇಲ್ವಾ, ಯುದ್ಧ ನಮಗೆ ಬೇಕಾ ಅಥವಾ ಬೇಡ್ವಾ, ಇದನ್ನ ನಾವು ಎರಡು ವಾರಗಳಲ್ಲಿ ನಿರ್ಧಾರವನ್ನ ಮಾಡ್ತೇವೆ. ಇನ್ನ ಎರಡು ವಾರ ಟೂ ವೀಕ್ಸ್ ಟೈಮ್ ತಗೊಂಡಿದ್ದಾರೆ. ಆ ಟೈಮ್ನಲ್ಲಿ ಯೋಚನೆಯನ್ನ ಮಾಡ್ತಾರೆ. ಯೋಚನೆಯನ್ನ ಮಾಡಿ ಸರಿಯಾದಂತಹ ತೀರ್ಮಾನವನ್ನ ಕೂಡ ತೆಗೆದುಕೊಳ್ತಾರೆ. ಇನ್ನ Iran ಜೊತೆ ಮಾತುಕತೆ ನಡೆಸುವಂತಹ ಸಂದರ್ಭ ಬಂತು ಅಂತಂದ್ರೆ ನಡೆಸ್ತೀವಿ. ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿರುವಂಥದ್ದು. ಆದ್ರೆ ಮಾತುಕತೆಗೂ ಕೂಡ ಅಲಿ ಖಮೇನಿಯವರು ಬಗ್ತಾ ಇಲ್ಲ. ಹೀಗಾಗಿ Iran ಜೊತೆ ಮಾತುಕತೆ ನಡೆಯಬಹುದು ಅಥವಾ ನಡೆಯದೆಯೂ ಕೂಡ ಇರಬಹುದು ಅಂತ ಹೇಳಿರುವಂಥದ್ದು ಅಮೆರಿಕ.
And the ongoing situation in Iran. I know there has been a lot of speculation amongst all of you in the media regarding the president's decision-making and whether or not the United States will be directly involved. In light of that news, I have a message directly from the president, and I quote, "Based on the fact that there's a substantial chance of negotiations that may or may not take place with Iran in the near future, I will make my decision whether or not to go within the next two weeks." That's a quote directly from the president for all of you today.